ಮಾಜಿ ಸಚಿವ ಇಬ್ರು ಮಾಜಿ ಸಚಿವರು ಒಬ್ರು ಆಮಿ ಶಾಸಕರು ಒಬ್ರು ಏನಂತ ಹೇಳ್ತಾರೆ ಅಂತ ಹೇಳ್ತಾರೆ ಯಾರನ್ನ ಸಹಕಾರಿ ಸಚಿವರು ರೈತರಿಗೆ ಕಾಪಾಡು ಕೊಡೋರು ಅಂತ ಹೇಳ್ತಾರೆ ಇದೇ ಸೋಮಶೇಖರ್ ರೆಡ್ಡಿ ನಾಮಿನಿ ಮಾಡಿದ್ರಲ್ಲಪ್ಪ ರಾಜ್ಯದಲ್ಲಿ ಲಾಲು ಕೊಟ್ಟಕ್ಕೆ ಅವಾಗ್ಲೂ ಅವ್ರನ್ನ ನೀವು ರಾಜ್ಯದ ಮಾಡಿದ್ರಿಂದ ಇದೇ ಬಿಜೆಪಿ ಸರ್ಕಾರ ಇದೇ ಜಾರಕಿಹೊಳಿ ನೀವು ನಾಮಿನಿ ಮಾಡಿದ್ರಿ ಅಧ್ಯಕ್ಷನ ಮಾಡಿದ್ರಿ ಅವಾಗ ಇಡೀ ರಾಜ್ಯಕ್ಕೆ ರೈತರು ಕಪಾಡು ಕೊಟ್ಟಿಲ್ಲ ಈಗ ಯಾರೋ ಒಬ್ಬ ಹಿಂದುಳಿದವರು ಒಬ್ಬ ದಲಿತ ಅಧ್ಯಕ್ಷ ಆಗ್ತಿದ್ದಂಗೆ ಇವಾಗ ತಡ್ಕೊಡಕ್ ಆಗಿಲ್ಲ ಆಗ್ದಲೇ ಇರೋದಕ್ಕೆ ಕಪಾಡ ಕೊಡೋದು ಹೌದಲ್ಲ ಪಾಪ ಸದಾನಂದ ಕೊಡೋದು ಅದೃಷ್ಟ ಆಯ್ತು ಅವ್ರದ್ದು ನಾಮಿನಿ ಮಾಡಿದ್ರು ಏನ್ಮೇ ಅಧ್ಯಕ್ಷನ ಮಾಡಕ್ಕೆ ಬಟ್ ಅವತ್ತಿನ ಪರಿಸ್ಥಿತಿ ಆಗ್ಲಿಲ್ಲ ಆಗ್ದಲೇ ಇದಕ್ಕೆ ರಾಜ್ಯದ ಮುಖ್ಯಮಂತ್ರಿ ಆದರು ನಾಮಿನಿ ಮಾಡಿ ಏನೇ ಅಧ್ಯಕ್ಷ ಮಾಡಬೇಕು ಅಂತ ಅವತ್ತು ಸರ್ಕಾರ ಭಾಳ ಪ್ರಯತ್ನ ಮಾಡಿದ್ರು ಅದಾಗಲಿಲ್ಲ ಅಂದರೆ ಅವ್ರನ್ನ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ವರ್ಷಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾವು ನೀವು ನೋಡಿದ್ರು ನಾನು ಆ ಮಾಜಿ ಕಾನೂನು ಸಚಿವ ಕೇಳ್ಕೊಳ್ಳೋ ಅಂಥದ್ದು ನಾನಿರ್ತಕ್ಕಂಥ ಮಾತನ್ನ ನನಗೆ ಉಪಯೋಗಿಸ್ತಿಲ್ಲಪ್ಪ ನೀ ಏನಪ್ಪ ಬಹಳ ಭಾಳ ಬುದ್ಧಿವಂತ ಅಂತ ಹೇಳ್ಬೇಕ ನಿಮ್ಮನ್ನು ಹಾಂ ಹೌದಲ್ಲ ನಮಗೂ ಮಾತಾಡೋಕೆ ಬರುತ್ತೆ ಮಾತಾಡಬಾರ್ದು ಅಂತ ಅಲ್ಲ ಅಂದರೆ ಭಾಳ ಇದೆ ರೀತಿ ಅಂತ ನಾವು ಗೌರವನ್ನ ಕೊಡ್ತೀವಿ ಆದರೆ ಬಹಳ ಬೃಹಸ್ಪತಿ ಥರ ನೀವು ಮಾತಾಡ್ತೀರಿ ನಿಮ್ಗೆ ಕಷ್ಟ ಜ್ಞಾನ ಇಲ್ಲ ಯಾರ ಬಗ್ಗೆ ಏನು ಮಾತಾಡಬೇಕು ಇಲ್ಲ ಇದು ಹಿಂದೆ ಯಾರನ್ನ ಮಾಡುವಂತ ಸಂದರ್ಭದಲ್ಲಿ ನೀವು ಅವತ್ತಲ್ಲೇ ಇದ್ರಲ್ಲ ನೀ ಗೊತ್ತು ನೀವು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಿಮ್ಮ ಪಕ್ಷನೇ ಆ ನಾಮಿನಿ ಮಾಡಿ ಮಾಡುವಂಥ ಸಂದರ್ಭದಲ್ಲಿ ಅವತ್ತೇ ಮಾತಾಡಲಿಲ್ಲ ಅಲ್ಲೆಲ್ಲೋ ಮೈ ಸಿಕ್ತಿದಾಗ ನಾನು ಏನೋ ಗೆಲ್ಲಿಸ್ಬಿಟ್ಟಿದೀನಿ ಅಂತ ಮಾತಾಡೋದು ಇವತ್ತು ಅಲ್ಲಿ ಗೆಲ್ಸೋದಕ್ಕೆ ನೀವು ಎಷ್ಟೇನೆಲ್ಲ ಕೆಲ್ಸಗಳು ಮಾಡಿದ್ರೆ ನನಗೆ ಗೊತ್ತಿಲ್ವಾ ಅಲ್ಲಿ ಏನು ನಿರ್ದೇಶಕರಾಗಿ ಏನ್ ಗೆದ್ದಿದ್ದಾರೆ ಅವ್ರನ್ನ ಗೆಲ್ಸೋದಕ್ಕೆ ನೀವು ಯಾವ ರೀತಿ ಶ್ರಮ ಪಟ್ಟಿರಿ ಅಷ್ಟೇ ಶ್ರಮವನ್ನ ನಿಮ್ ಚುನಾವಣೆಯನ್ನ ಮಾಡ್ಬೋದಿತ್ತಲ್ಲ ನೀವು ಎಮ್ ಎಲ್ ಎ ಸೋತಿ ಕೇಳಿ ನಿಮ್ಮ ನಿಮ್ದು ನಿಮ್ದೇನು ಅಹಂಕಾರ ದೂರಂಕಾರ ಇದು ನೀವ್ ಗೊತ್ತಿಲ್ಲ ಜನಗಳು ಬೇಲ್ ಅದಕ್ಕೆ ನಿಮ್ಮ ಆ ತಾಲೂಕಿನ ಜನ ಮೀನ್ಸ್ ಜಿಲ್ಲಾ ಮಂತ್ರಿ ಆಗಿದ್ರು ಕಾನೂನು ಸಚಿವರಾಗಿದ್ರು ಕಾನೂನು ಆಗಿದ್ರು ಆ ತಾಲೂಕ್ ಜನ ಸೋಲಿಸಿದ್ರು ಇದೇ ವಿಚಾರಕ್ಕೆ ಇನ್ನೊಬ್ರು ಶಾಸಕರು ಮಾತಾಡೋದು ನಮ್ ಜೊತೆಗಿದ್ದಾರೆ ನಮ್ಮ ಪಕ್ಷದ ಶಾಸಕರೇ ಬಹಳ ಮೊನ್ನೆ ಏನಪ್ಪ ವಿಶೇಷವಾಗಿ ಹೇಳಿ ಅವರು ಅಂತ ಹೇಳಿದ್ರೆ ಯಾವತ್ತೂ ಅಲ್ಲಿ ಕಾಳಜಿ ಇಲ್ಲ ಇದ್ದವತ್ತು ಮನೆ ದಲಿತರ ಬಗ್ಗೆ ಮಾತಾಡುದು ಲೆಫ್ಟ್ ಕೊಟ್ಟು ರೈಟ್ ಕೊಡ್ಲಿಲ್ಲ ಬಂದಲ್ಲ ಅದೇ ಆಯ್ತಪ್ಪ ಅಷ್ಟು ನಿಮ್ಗೆ ಕಾಳಜಿ ಇಟ್ಟಿದೆ ನೀವು ಮನೆಯವನ್ನೇ ಬಿಟ್ಟು ಅಲ್ಲಿ ಯಾರೋ ಎಸ್ ಸಿ ಎಸ್ ಟಿ ನಿಲ್ಲಿಸಬಹುದಿತ್ತಲ್ಲ ಅಷ್ಟು ನಿಮ್ಗೆ ಆಂಗಳೂರು ಬಗ್ಗೆ ಎಸ್ ಸಿ ಎಸ್ ಟಿ ಬಗ್ಗೆ ನಿಮ್ ಕಾಳಜಿ ಇದ್ದಿದೆ ಮನೆಯೊತ್ತೆ ನಿಲ್ಸೋದ್ ಬಿಟ್ಟು ನೀವು ಅಲ್ಲಿ ಯಾರೋ ಹಿಂದುಳಿದವ್ರನ್ನ ನಿಲ್ಸಿ ಗೆಲ್ಸ್ಕೊಂಡಿದ್ರೆ ಅವತ್ತು ನೀವು ನೀವು ಮಾತಾಡೋದಕ್ಕೆ ನಾವು ಅದಕ್ಕೊಂದು ಪ್ರಶಂಸೆ ಇರೋದು ಏನೇಲ್ವಲ್ಲ ಅಧಿಕಾರ ನಾನು ಹೆಚ್ಚಿಗೆ ಸಿಗ್ಲಿಲ್ಲ ಅಂತ ಹೇಳಿ ಏನೋ ದಿವಸ ರಾಜಣ್ಣವ್ರನು ಬೈಕೊಂಡೆ ಪದ್ಮೇಶ್ವರವ್ರನು ಬೈಕಣದೇ ಏನೇನು ಮಾತುಕೊಟ್ಟಿದ್ರ ನಿಮ್ಗೆ ಪದ್ಮೇಶ್ವರವರಾಗ್ಲಿ ರಾಜಣವರಾಗ್ಲಿ ಇಲ್ಲಪ್ಪ ನೀನು ಹೆಂಟಿನ್ ಜನಿಸ್ಟಮ ನಿನ್ನ ಹೆಟನ್ ಅದೇಶನ್ ಮಾಡ್ತೀನಿ ನೀನು ಯಾರು ಮಾತು ಕೊಟ್ಟಿದ್ರೆ ಈಗ ಎಲ್ಲಿಸ್ ಕೇಳಿದ್ದೀವಿ ನಾವೇ ಸಹಕಾರ ಸಚಿವರು ಇದೇವ ನಾಗೇಶ್ ಬಾಬು ಅಧ್ಯಕ್ಷ ಮಾಡ್ಬೋದಿತ್ತಲ್ಲ ಮಾಡೋ ಅವಕಾಶ ನಂಬಿ ಇತ್ತು ಯಾಕೆ ಹೇಳ್ತಿರ್ ನಮ್ಮನ್ನ ನಾಗೇಶ್ ಬಾಬು ಹೋದ್ರೆ ಇನ್ನೊಬ್ರು ಮಾಡ್ಬೋದಿತ್ತು ಹೌದಲ್ಲ ಈಗ ಏನೇ ಪಕ್ಷದಿಂದ ಚಿಹ್ನೆ ಏನ್ ಗೆದ್ದಿರೋದಲ್ಲ ಅಂದ್ರೆ ಪಕ್ಷದ ಬೆಂಬಲ ಗೆದ್ದಿರೋದ್ದು ಯಾರಾದ್ರು ನಾವು ಗೆಲ್ಲಿಸ್ಕೊಂಡು ನಾವು ಯಾರು ಅಧ್ಯಕ್ಷ ಮಾಡ್ಬೋದಿತ್ತು ಅದೇ ಇವತ್ತು ರಾಜಕೀಯ ಸನ್ನಿವೇಶದಲ್ಲಿ ನಾವು ಏನೋ ಒಬ್ಬನ ಇರುವಂತ ವ್ಯಕ್ತಿನ ಒಬ್ಬನ್ನ ಒಂದು ಜನಾಂಗವನ್ನ ಗುರುತಿಸಿ ಮಾಡಿರೋದಕ್ಕೆ ಇವ್ರಿಗೆ ತಡ್ಕೊಳ್ಳೋಕೆ ಆಗ್ತಿಲ್ಲ ಚಿಕ್ಕನಾಯಿಗಳಿ ಹೋಗು ತಡ್ಕೊಳ್ಳೋಕೆ ಆಗ್ತಿಲ್ಲ ಉಪ್ಪಿಯೋಗೂ ತಡ್ಕೋಕೆ ಆಗ್ತಿಲ್ಲ ಮಾತಾಡಿದ್ದು ಮಾತಾಡಿದ್ದೆ ನಾನು ಇದು ಬೇಡಿಕೆ ಅಲ್ಲ ಇನ್ನೂ ಹೆಚ್ಚು ಅವ್ರ ಬಗ್ಗೆ ಹೇಳ್ಬೋದು ಸಂದರ್ಭ ಇನ್ನೂ ಇದೆ ಈ ಸಂದರ್ಭ ಈ ಜಿಲ್ಲಾ ಕನ್ನಡ ಭದ್ರತೆ ಸನ್ಮಾನ ಮಾಡಬೇಕಾದ್ರೆ ಅವತ್ತು ಇವ್ರಿಂದ ಮಾತಾಡ್ತೀನಿ ಇನ್ನ ಇಲ್ಲಿ ಇಬ್ಬರು ಏನೇನು ಬಹಳ ಮಾತಾಡ್ತಾರೋ ವಯಸ್ಸು ಸಿಗ್ತಿದಂಗೆ ನಾನ್ ಗೆಲ್ಲಿದೆ ನಾನು ಗೆಲ್ಲೋದು ಏನ್ ಯಾರಿಗೂ ಗೆಲ್ತಿದ್ಯಪ್ಪ ನಾನು ವಿಧಾನ ಪರಿಷತ್ ಚುನಾವಣೆಯಲ್ಲಿ ರಾಜೇನ್ಗೆ ಮಾಡಿ ರಾಜೇಂದ್ರ ಮಾಡಿ ಗೆಲ್ಲಿಸಿದೆ ಅಂತ ಹೇಳ್ತಾರೆ ನಾನು ಬಂದ್ರೆ ಗುಬ್ಬಿಯಲ್ಲಿ ಓಡಾಡಲಿಲ್ಲ ನಾವು ರಾಜೇಣ್ಣವ್ರು ಬಂದು ಮಾಡಲಿಲ್ಲ ಗುಬ್ಬಿಯಲ್ಲಿ ಶಾಸಕ ರಾಜೇಣ್ಣವ್ರು ಬಂದು ಮಾಡಲಿಲ್ಲ ಈ ನಾವುಗಳು ಮಾಡಿದ್ರೆ ಈಗ ಗುಬ್ಬಿಯಲ್ಲಿ ಇರ್ಬಿಟ್ಟಿದ್ದ ಏನು ಮಾತಿ ಮುಂಚೆ ಹೇಳಿದ್ದು ನಾವು ವಿಧಾನ ಪರಿಷತ್ತಲ್ಲಿ ನಾಲ್ಕು ಎಮ್ ಎಲ್ ಸಿ ಆದ್ಮೇಲೆ ನಿಮ್ದು ಎಮ್ ಎಲ್ ಎ ಚುನಾವಣೆ ಬಂದಿದ್ದು ಅದನ್ನು ಮನಸ್ಸಲ್ಲಿ ಇಡ್ಕೊಬೇಕು ನಮ್ಮ ಎಮ್ ಎಲ್ ಸಿ ಆದ್ಮೇಲೇ ನಿಮ್ಮ ಎಮ್ ಎಲ್ ಎ ಚುನಾವಣೆಗೆ ಬಂದಿದ್ದರು ನಾನು ನಿಮ್ಮ ಕ ತಾಲೂಕು ಪ್ರಚಾರಕ್ಕೆ ಬಂದಿದ್ದೆ ನಿಮ್ಮ ನಾಮಿನೇಷನ್ ನಾನು ಬಂದಿದ್ದೆ ಅದನ್ನು ಮನಸ್ಸಲ್ಲಿ ಹಿಡ್ಕೊಬೇಕು ಸುಮ್ಮನೆ ಬಾಯಿ ಇದೆ ಮೈಗಿದೆ ಅಂತ ಹೇಳಿ ಏನು ಶಾಸಕರು ಮೇಲೆ ಸಚಿವರು ಮೇಲೆ ಜಿಲ್ಲಾ ಮಂತ್ರಿ ಮೇಲೆ ಏನು ಭಾಳಷ್ಟು ಪ್ರಯೋಗಗಳು ನಡೀತಿರುವಂಥದ್ದು ಅದೇ ತರ್ಕೊಳ್ಳೋಕಾಗ್ತಿಲ್ಲ ಏನಕ್ಕೆ ಇಷ್ಟು ಬ್ರಸ್ ಏಟ್ರಿಗೆ ಮಾತಾಡ್ತಾವೆ ಅಂತ ಹೇಳಿದ್ರೆ ವೆಂಕಟೇಶ್ ಅಧ್ಯಕ್ಷ ಆಗಿರುತ್ತೆ ಎನ್ ಕೆ ಎಸ್ ಪಿಲ್ ಏನು ಸಿಟ್ಟು ಅಂತ ಹೇಳಿದ್ರೆ ದಿವಸ ಬೆಳಗ್ಗೆ ಕೂತ್ಕೊಳ್ತಿರ್ ಟೀಕೆ ಇವ್ರೆ ಅಪೇಕ್ಷೆ ಇಟ್ಬಿಡ್ಬೇಕಲ್ಲ ಒಬ್ಬ ಹಿಂದುಳಿದ ಎಸ್ ಸಿ ಎಸ್ ಟಿ ಒಬ್ಬ ಶಾಸಕ ಆಗುತ್ತೆ ಬೇರೆ ಯಾರೋ ಒಂದು ಅವರು ಮೊದಲ ಬಾರಿ ಶಾಸಕರಾಗಿರುವಂತವ್ರು ಅವ್ರ ತಂದೆ ಹಿರಿಯ ಎರಡು ಬಾರಿ ಸಚಿವರಾಗಿ ಅವರು ನಾಲ್ಕು ಬಾರಿ ಶಾಸಕರಾಗಿರುವಂತ ಅವರು ತಂದೆಯವರು ಅವ್ರ ಮಗ ಇವತ್ತು ಫಾಗೋಡ್ನಲ್ಲಿ ಶಾಸಕರಾಗಿದ್ದಾರೆ ಅಂತ ವ್ಯಕ್ತಿನ ಇವತ್ತು ನಾವು ಯಡಿಯೂರಪ್ಪನ ಅಧ್ಯಕ್ಷರು ಮಾಡಿದ್ರೆ ಏನು ಬಹಳಷ್ಟು ಮಾತುಗಳನ್ನ ಆಡುವಂಥದನ್ನ ನಾನು ಮಾಜಿ ಸಚಿವರು ಮತ್ತೆ ಗುಂಡಿ ಕ್ಷೇತ್ರದ ಶಾಸಕರನ್ನ ಕೇಳ್ಕೊಳುವಂಥದ್ದು ಮತ್ತೆ ಇನ್ನೊಬ್ಬರು ಬೃಹತ್ಪತಿ ಯಾವ ಚಿಕ್ಕನಾಯಕ ಚಿಕ್ಕನಾಯಕಲ್ಲಿ ಬೃಹತ್ಪತಿ ಕಾನೂನು ಸಚಿವರನ್ನ ಕೇಳ್ಕೊಳೋದ್ ಮಾತುಗಳನ್ನ ನಿಲ್ಲಿಸಬೇಕು ನೀವು ಹೆಚ್ಚು ಮಾತಾಡುವಷ್ಟು ನಿಮ್ಗಿನ್ನ ಹೆಚ್ಚು ನಿಮ್ಮ ತಾಲೂಕುಗಳಲ್ಲಿ ಅನಾನುಕೂಲ ನಿಮ್ಗೆ ಹೆಚ್ಚಾಗುತ್ತೆ ನಾವೇನಾರು ಆರೋಪ ಸುಮ್ಮನೆ ಇದ್ದಾರೆ ಅಥವಾ ನಮ್ಮ ಮುಖಂಡಗಳು ಸುಮ್ಮನೆ ಸುಮ್ಮನಿದ್ದಾರೆ ಅಥವಾ ನಾನು ಸುಮ್ಮನೆ ಇದ್ದೀನಿ ಅಂತ ಅಂದ್ಕೊಂಡ್ರೆ ಬಹಳ ತೋಪು ನೀವು ಏನ್ ಮಾತಾಡಬೇಕು ಮಾತಾಡಿನ ಸ್ವಲ್ಪ ಕುದುರೆ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ